ತುಳುನಾಡ ಪೆರ್ಮೆದ ಆಣುಕಲೆ ಯಕ್ಷಗಾನ ಆ ಆ ಕಲೆ ಕಲೆ ಕಳಟು ಮೇಲಾಯಿನ ಕಲೆ ಕಲೆ ಕಳಟು ಮೇಲಾಯಿನ.
ಓ ರಾಘವ,
ಏನು?
ನಾನು ಓ ರಾಘವ,
ಏನು ಏನು
ಓ ರಾಘವ, ಓ ರಾಘವ, ಪ್ರಥಮವಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಏನು ಎಂತೇನು?
ರಾಘವ ನರಪತಿ, ಶೃಣು ಮಮ ವಚನವು, ನೀ ಗುಣ ನಿಧಿಯನ್ನು ನಿನ್ನ ಸೇರಿದೆ ನಾ ಬಂದು.
ಹಾ ಹಾ ಹ್ಮ್ ಓಹೋ ಹಾ
ರಾಘವ, ನಿನ್ನಲ್ಲಿ ಮಾತನಾಡುವುದಕ್ಕಾಗಿ ಇವರಿಗಾಗಿ ಬಂದವಳು ನಾನು.
ಹೌದಾ?
ರಾಘವ, ನಾನೊಬ್ಬಳು ಅನಾಥೆಯಾಗಿದ್ದೇನೆ.
ಏನು? ನೀನಾ?
ಹಾ,
ಗೊತ್ತಾಗುದಿಲ್ಲ ನೋಡುವ.
ಅವರಿವರ ಮಗುಗೂಸಾಗಿ ಬೆಳೆದವಳು.
ಓಹೋ,
ಅಂದ್ರೆ ಅಜ್ಜಿ, ಅಜ್ಜಿಯ ಮಗಳು ನಾನು.
ಅಜ್ಜಿ ಸಾಕಿದ ಮಗಳ ನೀನು? ಹಾ ಹೌದು.
ಯಾರಿಗೆ ಭಾಗ್ಯ ಇರ್ತದೆ ಹೇಳು? ಅಂತೂ ಇಂತೂ ವರಾನ್ವೇಷಣೆಗಾಗಿ ನಾನು ಇವರಿಗಾಗಿ ಬಂದವಳು.
ಹಾ ಹಾ ಏನು?
ರಾಘವ, ಅತಿ ಕುಲವತಿ ನಾನು, ಪೃಥ್ವಿ ಪಾಲಕ ನೀನು, ರತಿದೇವಿಗೆ ಎಣೆ ನಾನು, ನನ್ನ ಪಾಲಿನ ಮನ್ಮಥ ನೀನು.
ಹ್ಮ್ ಓಹೋ ಹಾ ಹ್ಮ್ ಏನು?
ರಾಘವ, ಎಲ್ಲೋ ಹುಟ್ಟಿದಂತ ಪರ್ವತದಂತ ನೀರೊಂದು ನದಿಯಾಗಿ ಅದು ಸರದಿಯನ್ನೇ ಸೇರುತ್ತದೆ ಅಂತೆ.
ಆ ಆ ಹೌದು.
ನಾನೊಂದು ನದಿ ಎನ್ನುವುದಾಗಿ ಭಾವಿಸಿಕೊಂಡು ಈ ಸರದಿಯನ್ನೇ ಸೇರಬೇಕೆನ್ನುವುದಾಗಿ ಬಂದಿದ್ದೇನೆ.
ಆ ಹೌದಾ?
ನನ್ನನ್ನು ವರಿಸುತ್ತೀಯ ರಾಘವ?
ಓ ಮದನನ ಮಕ್ಕಳಾಣಿ
ಮದನ ಪಟ್ಟದ ರಾಣಿ. ಮೊದಲೇ ಮೊದಲೇ ಬಂದೋಲ್ಲ ಚಲುವೆ ಬಡ ಮದುವೆಯಾದೆ ಮನ. ಒಂದು ಜೋರಿಗೆರಡವರೆಯ ಒಂದು ಓದೆ ಬೇಡೋ, ಒಂದು ಜೋರಿಗೆರಡವರೆಯ ಒಂದು ಓದೆ ಬೇಡ, ಮಂದಗಮನೆ ಬೇಡನೆಗೆ ಒಂದು ಎನ್ನ ತಾಳೋ.
ಏನೋ ಹೌದು.
ಮದನನ ಪಟ್ಟದ ರಾಣಿ ರಾಣಿ.
ಓ ಮದನನ ಪಟ್ಟದ ರಾಣಿ, ಈ ರೀತಿಯಾಗಿ ಯಾಕೆ ಕರೆದೆ ಗೊತ್ತಾ?
ರಾಘವ, ಯಾಕೆ?
ಮನ್ಮಥನ ಮಣದ ಮನ್ಮಥನ ಮಡದಿ ಆದಂತಹ ರತಿ ಹೇಗಿದ್ದಾಳು ತದರಂತೆ ನೀನಿದ್ದ ಕಾರಣ ಮದನನ ಪಟ್ಟದ ರಾಣಿ ಎನ್ನುವ ಹಾಗೆ ನಾನು ಕರೆದೆ.
ಹಾ ಹ್ಮ್ ಹಾ ಹ್ಮ್
ಆದರೆ ಬಂದಂತಹ ನೀನು ನನ್ನನ್ನು ಹೊಗಳುವುದಕ್ಕೆ ಪ್ರಾರಂಭ ಮಾಡಿದ್ದಿ, ಅಲ್ಲದೆ ನಿನ್ನನ್ನು ಮದುವೆಯಾಗಬೇಕು ಎನ್ನುವ ಹಾಗೆ ಹೇಳುತ್ತಾ ಇದ್ದೀಯಲ್ಲ.
ಹಾ ಹ್ಮ್ ಹಾ ಹ್ಮ್
ನೋಡು, ನಿನ್ನ ಈ ರೂಪವನ್ನು ನಿನ್ನನ್ನು ಕಂಡಾಗ ನಿನ್ನನ್ನು ಮದುವೆ ಆಗಬಹುದಿತ್ತು.
ಹಾ
ಆದ್ರೆ ಏನು ಮಾಡೋಣ, ನೀನಿಲ್ಲಿಗೆ ಬರುವಾಗ ಸ್ವಲ್ಪ ತಡವಾಯಿತು.
ಹಾ ಈಗ ನಾನು ಬಂದದ್ದು ತಡವಾಗಿ ಹೋಯಿತಾ?
ಹೌದು, ಸಮಯದಲ್ಲಿ ಅಲ್ಲ, ನನ್ನ ಜೀವನದಲ್ಲಿ ನೀನು ಬರುವಾಗ ತಡವಾಯಿತು.
ಹೌದಾ? ಹಾ ಯಾಕೆ ಮಾತು?
ಯಾಕೆ ಗೊತ್ತೇ?
ಹಾ
ನೀನಿಲ್ಲಿಗೆ ಬರುವುದಕ್ಕಿಂತ ಮೊದಲೇ ಚದುರೆ ಸಣ್ಣವಳು ಸೀತೆ, ಆಕೆಯನ್ನು ನಾನು ಮದುವೆಯಾಗಿ ಆಗಿದೆ.
ಹಾ ಹ್ಮ್ ಓ, ಆ ಸಣ್ಣವಳು, ಅಲ್ಲಿ ಕುಳಿತವಳು, ಅವಳು ಸಣ್ಣವಳು, ಅವಳನ್ನೇ ಮದುವೆ ಆದದ್ದು.
ಹೌದು, ಆ ಹೌದು, ಆ ಪ್ರಾಯದಲ್ಲಿ ಸಣ್ಣವಳಲ್ಲ, ಮಾತಿಗೆ ಹೇಳಿದ್ದು ನಾನು.
ಹೌದಾ? ಓ ಹಾಗೆ, ನಾನು ದೊಡ್ಡವಳಲ್ಲವೇ?
ಹೌದು ಹೌದು, ನೀನು ದೊಡ್ಡವಳೇ, ನೋಡುವುದು ಆಗುದಿಲ್ಲ.
ಒಂದು ಮನಸ್ಸು ಮಾಡಿ ರಾಘವ. ಯಾಕೆ?
ಏಕಪತ್ನಿಯ ವ್ರತವು ನನಗಿದೆ, ಏಕಪತ್ನಿಯ ವ್ರತ.
ಏಕೆ ಪತ್ನಿ ವ್ರತ? ಓ ಹಾಗೆ.
ಹೌದು, ಹಾಗಾಗಿ ಜೀವನದಲ್ಲಿ ಒಂದೇ ಮದುವೆಯನ್ನು ಆಗುವವನು ನಿನ್ನನ್ನು ಮದುವೆ ಆಗುವುದಕ್ಕೆ ಆಗುವುದಿಲ್ಲ.
ಹಾ ಹ್ಮ್ ಹಾ ಏನ್ ಹೇಳ್ತಾ ಇದೆಯೇ ರಾಘವ?
ಆ
ರಘುವಂಶ ತಿಲಕನಾಗಿರುವಂತಹ ರಾಘವನ್ನೇ ಮದುವೆ ಆಗುತ್ತೇನೆ ಎನ್ನುವುದಾಗಿ ಅದೆಷ್ಟು ಆಶಾ ಗೋಪುರವನ್ನು ಕಟ್ಟಿಕೊಂಡು ಬಂದವಳು ನಾನು.
ಆ
ನನ್ನ ಈ ಆಸೆ ಬಂಜೆಯಾಗಿ ಹೋಗುವುದಿಲ್ಲವೇ ರಾಘವ?
ನಿನ್ನ ಆಸೆಯನ್ನು ಖಂಡಿತವಾಗಿಯೂ ಭಂಗ ಮಾಡುವವನು ನಾನಲ್ಲ.
ಹ್ಮ್
ಇಲ್ಲಿ ಕೇವಲ ನಾನು ಮಾತ್ರ ಚೆಲುವನಲ್ಲ, ನನಗಿಂತಲೂ ನೂರು ಮಡಿ ಚೆಲುವ ಇನ್ನೊಬ್ಬನಿದ್ದಾನೆ.
ಹಾ
ಅವ ಬೇರೆ ಯಾರು ಅಲ್ಲ, ನನ್ನ ತಮ್ಮನಾದಂತಹ ಲಕ್ಷ್ಮಣ.
ಎಲ್ಲಿದ್ದಾನೆ? ಹಾ ಹಾ
ನೀನಲ್ಲಿಗೆ ಹೋದೆ ಅಂತಾದ್ರೆ ಖಂಡಿತವಾಗಿಯೂ ನಿನ್ನನ್ನು ಈ ಸಲ ಮದುವೆ ಆಗ್ತೇನೆ.
ಹಾ ಹೌದಾ?
ಹೌದು, ಸಾಕಲ್ಲ?
ಈ ವರ್ಷ ಮದುವೆ ಆದ್ರೆ ಸಾಕು. ಹೌದು.
ಹಾ ಹಾ, ಪ್ರತಿ ವರ್ಷ ಮದುವೆ ಆಗುದು ಬೇಡ, ಒಮ್ಮೆ ಆದ್ರೆ ಸಾಕು.
ಹಾಗಾದ್ರೆ ಹಾ ಆತನ ಬಳಿಗೆ ಹೋಗ್ತೇನಂತೆ.
ಆದಷ್ಟು ಬೇಗ ಹೋಗು.
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೆ, ನಮ್ಮ ರಂಗನ ಕಂಡಿರೆ. ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ರಂಗನ ಕಂಡಿರೆ, ನಮ್ಮ ರಂಗನ ಕಂಡಿರೆ, ರಂಗನ ಕಂಡಿರೆ.
ಕಲೆಕಲೆ ಕಳಟು ಮೇಲಾಯಿನ, ಕಲೆಕಲೆ ಕಳಟು ಮೇಲಾಯಿನ ಬಿಲೆ ಕಟ್ಟೆರೆ ಆ ಒಂದಿನ, ಬಿಲೆ ಕಟ್ಟೆರೆ ಆ ಒಂದಿನ. ತಾಳಮೇಳಲು ಕೂರ್ದಿನ ಸಾರ ಕಾಲಲ ಅಳಿಯಂದಿನ ಗೇವದಿಂಚಿನ ಯಕ್ಷಗಾನ.